ಚಪ್ಪರ ಮುಹೂರ್ತದಲ್ಲಿ ಯಾವುದೇ ಲೋಪದೋಷಗಳು, ಮುಹೂರ್ತ ದೋಷಗಳು, ಲಗ್ನ ದೋಷಗಳೆಲ್ಲ ಪರಿಹಾರ ಮಾಡಿ ಉತ್ತಮ ರೀತಿಯ ಆ ಒಂದು ಮಂಟಪ ನಿರ್ಮಾಣ ಆಗಿ ಆಗತಕ್ಕಂಥ ರಾಜಕೀಯ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ, ಅನ್ನ ಸಂತರ್ಪಣೆ ಎಲ್ಲವೂ ಉತ್ತಮ ರೀತಿಯಲ್ಲಿ ಆಗುವಾಗೆ ಅನುಗ್ರಹ ಮಾಡಿ ಸಕಲ ಕಾರ್ಯಕ್ಕೆ ರಕ್ಷೆಯನ್ನು ಕೊಟ್ಟು ಹಾಗೆ ಮಾಡಿದಂಥ ಎಲ್ಲ ಕಾರ್ಯಕ್ರಮದ ಸತ್ಫಲವನ್ನು ನಿಮಗೆ, ಮಕ್ಕಳಿಗೆ, ಎಲ್ಲರಿಗೂ ಆ ದೇವರು ಅನುಗ್ರಹ ಮಾಡಿ ಕಾಪಾಡತಕ್ಕಂಥ ಪುಣ್ಯ ಕೀರ್ತಿ ಮಹಾಲಿಂಗೇಶ್ವರಿಗೆ ಸೇರಿ ಸ್ವಾಮಿ. ಶುದ್ಧ ಸ್ಫಟಿಕ ಸಂಕಾಶಂ ಶುದ್ಧ ವಿದ್ಯಾಪ್ರದಾಯಕಂ ಶುದ್ಧಂ ಸಚ್ಚಿದಾನಂದಂ ಸದಾಶಿವಹಂ ಭಜೆ.
ಈಶ್ವರಿ ಮನಸೋದ್ದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ನಶ್ಯಂತಿ ಪ್ರದಕ್ಷಿಣ ಪದೇ ಪದೇ ಪ್ರದಕ್ಷಿಣ ನಮಸ್ಕಾರಂ ಸಮರ್ಪಯಾಮಿ. ಓಂ ಭೂಃ ಭೂದೇವೀಮಾವಾಹಯಾಮಿ. ಓಂ ಭುವಃ ಭೂದೇವೀಮಾವಾಹಯಾಮಿ. ಓಂ ಸ್ವಃ ಭೂದೇವೀಮಾವಾಹಯಾಮಿ. ಓಂ ಗಣಾಯ ನಮಃ. ಅಘೋರೇಭ್ಯೋ ದಘೋರೇಭ್ಯೋ ಘೋರಘೋರತರೇಭ್ಯೋ ಸರ್ವಸರ್ವೇಭ್ಯೋ ನಮಸ್ತೆ ರೂಪೇಭ್ಯಃ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ. ಜನ ಅತಿಥಿ ಸತ್ಕಾರ್ಯ ಕಾರಲ ಕಾರ್ಯಲ ಅವೇ ರೀತಿಯಾದ ಅನ್ನದಾನ ಸೇವೆಲ ಪೂರ ನಮ್ಮ ಸಂಕಲ್ಪ ಮಲ್ತನಂಚಿನ ಪೂರ ಕಾರ್ಯಲ ದೇವರು ಎಡ್ಡೆ ರೀತಿಯ ಅಂದಚಂದವಾದ ಶಾಸ್ತ್ರೋಕ್ತವಾದ ವಿಧಿವತ್ತಾದ ನೆರವೇರ್ಪಾದ ಕೊಡ್ತು ನನ್ನ ದುಂಬುಗುಲ ಯಜಮಾನ ದಂಪತಿ ಸಪರಿವಾರ ಸಮಾಜ ಮುಖ್ಯ ನಂಚಿನ ಸೇವೆನ ಮಲ್ಪನಂಚಿನ ಪೂರ ಯೋಗ ಯೋಗ್ಯತೆಲ ರಾಜಕೀಯ ಕ್ಷೇತ್ರಗಳ ಯಶಸ್ಸುನಲ್ಲ ಕೀರ್ತಿನ ಪೂರ ದೇವತಾ ಶಕ್ತಿಗಳು ಅನುಗ್ರಹ ಪ್ರಸಾದ ರೂಪಡು ಪ್ರಾಪ್ತಿ ಮಲ್ಪಾದ ಕೊರಡು ಮಹಿಷಮರ್ದಿನಿ ಅಮ್ಮಲ ವಿಶೇಷವಾದ ಮಹಾಲಿಂಗೇಶ್ವರ ದೇವರಲ್ಲ ಅವೇ ರೀತಿಯಾದ ನಮ್ಮೊಂದು ವರ್ಪಣಂಚಿನ ಸಮಸ್ತ ದೈವ ದೇವರುಗಳ ನಮ್ಮ ಮಲ್ಪನಂಚಿನ ಕಾರ್ಯ ಸುಮುಹೂರ್ತನ ಒದಗಿಸಾತು ಕೊರಡು ಪಂಡದ ಈ ಚಪ್ಪರ ಮುಹೂರ್ತದ ಶುಭ ಸಂದರ್ಭ ಭಕ್ತಿ ಶ್ರದ್ಧೆ ಮಲ್ಪನಂಚಿನ ಭಕ್ತಿಪೂರ್ವಕವಾಯನಂಚಿನ ಪ್ರಾರ್ಥನೆ.
ಇದೇ ಬರುವ 20ನೇ ತಾರೀಕು ಸೋಮವಾರದಂದು ಪುತ್ತೂರಿನ ಜೂನಿಯರ್ ಕಾಲೇಜಿನ ಈ ಗ್ರೌಂಡಿನಲ್ಲಿ ಅಶೋಕ ಜನಮನ ಎನ್ನುವ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಇವತ್ತು ಅದಕ್ಕೆ ಚಪ್ಪರ ಮುಹೂರ್ತ ಕಾರ್ಯಕ್ರಮ ನಡೆದಿದೆ. ಎಲ್ಲ ಬಂಧುಗಳು, ಹಿತೈಷಿಗಳು ಇಲ್ಲಿ ಬಂದಿದ್ದಾರೆ. ನಾಡಿದ್ದು ಪೂರ್ತಿ ಕಾರ್ಯಕ್ರಮವನ್ನು ಅದಕ್ಕೆ ಸಹಕಾರ ಕೊಡುವಂಥ, ಅದರ ಜವಾಬ್ದಾರಿಯನ್ನು ವಹಿಸಿಕೊಂಡು ಕೊಂಡಿರುವಂಥ ಎಲ್ಲ ಪ್ರಮುಖರು, ನಮ್ಮ ಪಕ್ಷದ ನಮ್ಮ ಮಾರ್ಗದರ್ಶಕರು ಎಲ್ಲ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿ ಇವತ್ತು ಸೇರಿಕೊಂಡಿದ್ದಾರೆ. ನಾಡಿದ್ದು ಸುಮಾರು 1 ಲಕ್ಷ ಜನರಿಗೆ ನಾವು ಅನ್ನ ಸಂತರ್ಪಣೆ, ವಸ್ತ್ರ ವಿತರಣೆ ಮತ್ತು ಸಭಾ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಮತ್ತು ಬೇರೆ ಬೇರೆ ಪ್ರಮುಖರು, ಈ ಭಾಗ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ನಮ್ಮ ವಿಧಾನಸಭೆಯ ಸಭಾಧ್ಯಕ್ಷರಂಥ ಯು ಟಿ ಖಾದರ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಸುಮಾರು 1 ಲಕ್ಷ ಜನರಿಗೆ ಬಟ್ಟಲು, ಪಿಂಗಾಣಿ, ತಟ್ಟೆ, ಗ್ಲಾಸು ಜೊತೆಗೆ ಒಂದು ವರ್ಷವನ್ನು ಕೂಡ ವಿತರಣೆ ಮಾಡುವಂಥ ಯೋಜನೆಯನ್ನು ಮಾಡ್ಕೊಂಡಿದ್ದೀವಿ. ಸುಮಾರು 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತೀವಿ. ಇಡೀ ಜೂನಿಯರ್ ಕಾಲೇಜಿನ ಈ ಗ್ರೌಂಡಿಗೆ ಪೆಂಡಾಲನ್ನು ಹಾಕುವ ಮುಖಾಂತರ ಇಡೀ ಜನರು ಬರುವವರಿಗೆ ಬೇರೆ ಬೇರೆ ಸುಮಾರು 20 ಕೌಂಟರ್ಗಳಲ್ಲಿ ಊಟದ ವ್ಯವಸ್ಥೆ, ಒಂದು 20-30 ಕೌಂಟರ್ಗಳಲ್ಲಿ ವಸ್ತ್ರ ವಿತರಣೆ ಮಾಡುವಂಥ ಕೆಲಸ, ಅಂದರೆ ಸುಮಾರು 50 ಜನ ಲೈವ್ ದೋಸೆಯನ್ನು ಹಾಕಿ ಕೊಡುವಂಥ ವ್ಯವಸ್ಥೆ, ಹಿರಿಯ ನಾಗರಿಕರಿಗೆ ಬೇರೆಯೇ ಕೌಂಟ್ರ್ಗಳನ್ನು ಮಾಡೋದು, ಮಹಿಳೆಯರು ಮಕ್ಕಳನ್ನು ಹಿಡ್ಕೊಂಡು ಬಂದರೆ ಅವರಿಗೆ ಬೇರೆಯೇ ಕೌಂಟ್ರ್ಗಳನ್ನು ಮಾಡಿಕೊಡುವಂಥದ್ದು, ವ್ಯವಸ್ಥಿತ ರೀತಿಯಲ್ಲಿ ಯಾರಿಗೂ ಕೂಡ ತೊಂದರೆ ಆಗದ ರೀತಿಯಲ್ಲಿ, ತುಂಬ ಸಮಯ ಕ್ಯೂನಲ್ಲಿ ನಿಲ್ಲದ ರೀತಿಯಲ್ಲಿ ಅನ್ನ ಸಂತರ್ಪಣೆ, ಊಟದ ದೋಸೆಯನ್ನು ವಿತರಣೆ ಮಾಡುವಂಥದ್ದು, ವಸ್ತ್ರ ವಿತರಣೆ ಮಾಡುವಂಥದ್ದು, ಇದನ್ನೆಲ್ಲ ಮಾಡುವಂಥ ಕೆಲಸಕ್ಕೆ ಎಲ್ಲ ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ಸುಮಾರು 1500ಕ್ಕಿಂತ ಮೇಲ್ಪಟ್ಟು ಜನರು ಅವರನ್ನು ಇದರಲ್ಲಿ ತೊಡಗಿಸ್ಕೊಳ್ತಾರೆ. ಎಲ್ಲ ಗ್ರಾಮದಲ್ಲೂ ಕೂಡ ಗ್ರಾಮ ಸಮಿತಿಯ ಮುಖಾಂತರ ಅಲ್ಲಿ ಭೇಟಿ ಮಾಡಿ ಅಲ್ಲಿ ಮೀಟಿಂಗ್ಗಳನ್ನು ಮಾಡುವಂಥ ಕೆಲಸಗಳು ಆಗ್ತದೆ. ಇದು ಇಷ್ಟೊಂದು ಜನ ಸೇರಿಸಬೇಕಿದ್ರೆ ಯಾವುದೇ ವಾಹನದ ವ್ಯವಸ್ಥೆಗಳನ್ನು ನಾವು ಮಾಡೋದಿಲ್ಲ. ಜನರು ಸ್ವಂತ ಇಚ್ಛೆಯಿಂದ ನಮ್ಮ ಟ್ರಸ್ಟಿನಲ್ಲಿ ಈ 13 ವರ್ಷದಿಂದ ಮಾಡಿಕೊಂಡು ಬಂದಂಥ ಕಾರ್ಯಕ್ರಮದ ಪ್ರಯೋಜನವನ್ನು ಪಡ್ಕೊಂಡವರು ಸುಮಾರು 25ರಿಂದ 30 ಸಾವಿರ ಜನ ಇದ್ದಾರೆ. ಅವರ ಜೊತೆ ಅವರ ಕುಟುಂಬದವರು ಸ್ವ ಇಚ್ಛೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಾಗ್ತದೆ. ಮಾಧ್ಯಮದ ಮೂಲಕ ವಿನಂತಿ ಮಾಡಿಕೊಳ್ಳುವಂಥದ್ದು, ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗಿಯಾಗಬೇಕು. ಈ ವ್ಯವಸ್ಥೆಯನ್ನು, ಈ ವಸ್ತ್ರ ವಿತರಣೆಯನ್ನು ತಾವೆಲ್ಲ ಪಡ್ಕೊಳ್ಬೇಕು, ಪ್ರೀತಿಯಿಂದ ಪಡ್ಕೊಳ್ಬೇಕಂತ ನಿಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೇನೆ. ಪೆಂಡಾಲು ಸುಮಾರು 4 ಎಕರೆಯಲ್ಲಿ, 3.5-4 ಎಕರೆಯಲ್ಲಿ ಪೆಂಡಾಲ್ ಹಾಕ್ತಾರೆ. ಅದರಲ್ಲಿ 50% ಜರ್ಮನ್ ಟೆಂಟ್ ಇರ್ತದೆ ಮತ್ತು ಶೀಟ್ ಇರ್ತದೆ.
ಆ ನಂತರ ಈ ವರ್ಷ ಹೆಚ್ಚಿನ ಭಾಗವನ್ನು ಶೀಟಿನಲ್ಲಿ ಕವರ್ ಮಾಡ್ತೇವೆ. ಮಳೆ ಬರಲಿಕ್ಕೆ ಯಾವ ತೊಂದರೆ ಆಗದ ಥರ, ಮಳೆ ಬಂದರೂ ಯಾವ ತೊಂದರೆ ಆಗದ ಥರ ಶೀಟನ್ನು ಕವರ್ ಮಾಡ್ತೇವೆ. ಊಟದ ಕೌಂಟ್ರುಗಳನ್ನು, ಬೇಕಾದಷ್ಟು ಊಟದ ಕೌಂಟ್ರುಗಳನ್ನು ಹಾಕ್ತೀವಿ, ವ್ಯವಸ್ಥಿತವಾಗಿ ಮಾಡ್ತೀವಿ.
Puttur ಶಾಸಕರಾದ ಅಶೋಕ್ ಕುಮಾರ್ ಅವರ ಹಿರಿಯರ ಕಾಲದಿಂದಲೂ ದೀಪಾವಳಿಯ ದಿವಸ ವಸ್ತ್ರ ವಿತರಣಾ ಕಾರ್ಯಕ್ರಮವನ್ನು ಹಿರಿಯರ ಕಾಲದಿಂದಲೂ ನಡೆಸಿಕೊಂಡು ಬಂದಿದ್ದಾರೆ. ಅದು ಈಗ ಅಕ್ಷಯವಾಗಿ ಅಶೋಕ್ ಕುಮಾರ್ ಅವರ ಈಗ ಸಾರಥ್ಯದಲ್ಲಿ ಮಹಾಲಿಂಗೇಶ್ವರ ದೇವರ ಮಣ್ಣಲ್ಲಿ ಇವತ್ತು 1 ಲಕ್ಷಕ್ಕಿಂತಲೂ ಹೆಚ್ಚು ಜನರ ಒಂದು ಇದರಲ್ಲಿ 20 ತಾರೀಕಿಗೆ ಈ ಕಾರ್ಯಕ್ರಮ ನಡೆಯಲಿದೆ. ಇವತ್ತು ಬೆಳಿಗ್ಗೆ ಮಹಾಲಿಂಗೇಶ್ವರ ದೇವರಿಗೆ ತುಪ್ಪ ದೀಪ ಉರಿಸಿ, ನಂತರ ಬಿಲ್ಲಪತ್ರೆ ಹೂವನ್ನು ಸಮರ್ಪಣೆ ಮಾಡಿ, ಅಲ್ಲಿ ಪ್ರಾರ್ಥನೆ ನಡೆಸಿ, ಅವರು ಇವತ್ತಿಲ್ಲಿ ನಮ್ಮ ಬೋರ್ಡ್ ಹೈಸ್ಕೂಲ್ನ ಗ್ರೌಂಡಿನಲ್ಲಿ ಚಪ್ಪರ ಮುಹೂರ್ತವನ್ನು ಬಹಳ ಒಂದು ವ್ಯವಸ್ಥಿತ ರೂಪದಲ್ಲಿ ಈಗ ನಡೆಸಿದ್ದಾರೆ. ಇನ್ನು ಮುಂದೆ ನಾಲ್ಕು 20ನೇ ತಾರೀಕಿಗೆ ಈ ಕಾರ್ಯಕ್ರಮವು ರಾಜ್ಯ ಮಟ್ಟದ, ಇಡೀ ರಾಜ್ಯವೇ ತಿರುಗಿ ನೋಡುವಂಥ ಕಾರ್ಯಕ್ರಮವು ಇವತ್ತು ಆಗಲಿದೆ. ಎಲ್ಲವೂ ಕೂಡ ಕಾರ್ಯಕರ್ತರು, 1,000ಕ್ಕಿಂತಲೂ ಹೆಚ್ಚು ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಬಹಳ ಅಚ್ಚುಕಟ್ಟಾಗಿ, ಬಹಳ ವ್ಯವಸ್ಥಿತ ರೂಪದಲ್ಲಿ, ಪಕ್ಷಾತೀತವಾಗಿ, ಯಾವುದೇ ಜಾತಿ ಗೀತಿ ನೋಡದೆ ಎಲ್ಲರೂ ಪಕ್ಷಾತೀತವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಅಶೋಕ್ ಕುಮಾರ್ ಅವರು ಮತ್ತು ದಂಪತಿಗಳನ್ನು ಆಶೀರ್ವದಿಸಬೇಕೆಂದು ಮಹಾಲಿಂಗೇಶ್ವರ ದೇವಸ್ಥಾನದ ಅಧ್ಯಕ್ಷರ ಪರವಾಗಿ ನಾನು ಕೇಳಿಕೊಳ್ಳುತ್ತೇನೆ.
Rai estate education charitable trust Puttur ಇದರ ಪ್ರವರ್ತಕರಾದಂಥ ನಮ್ಮ ಪುತ್ತೂರಿನ ಶಾಸಕರಾದಂಥ ಅಶೋಕ್ ಕುಮಾರ್ ರೈಯವರ ನೇತೃತ್ವದಲ್ಲಿ ನಡೆಯುವಂಥ ಅಶೋಕ ಜನಮನ 2025, ಇದು ಜನಸಾಮಾನ್ಯ ನಾಡಿ ಮಿಡಿತ ಎಂಬ ಟ್ಯಾಗ್ಲೈನಲ್ಲಿ ಇದೇ ಬರುವ ತಿಂಗಳು 20ನೇ ತಾರೀಕಿನಂದು ಸೋಮವಾರದಂದು ಈ ಕೊಂಬೆಟ್ಟು ಮೈದಾನದಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಯಲಿಕ್ಕಿದೆ. ಇದರಲ್ಲಿ ಸುಮಾರು 1 ಲಕ್ಷಕ್ಕಿಂತ ಮೇಲ್ಪಟ್ಟು ಜನರು ಇಲ್ಲಿ ಪಾಲ್ಗೊಳ್ಳುವಿಕೆ ಆಗಲಿಕ್ಕಿದೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಸ್ವಯಂ ಸೇವಕರಂತ ಒಂದು 1,000ಕ್ಕಿಂತ ಮೇಲ್ಪಟ್ಟು ಯಾವುದೇ ಆಶೆ ಆಕಾಂಕ್ಷೆ ಇಲ್ಲದೆ ತನ್ನ ಅಶೋಕ್ ಕುಮಾರ್ ಅವೆಲ್ಲ ಪ್ರೀತಿ ಪ್ರೀತಿ ಇಟ್ಟು ಬಂದು ಸೇರಿಕೊಂಡು ತನ್ನ ಕೆಲಸಗಳನ್ನು ಮಾಡಲಿಕ್ಕಿದ್ದಾರೆ. ಅದೇ ರೀತಿ ಇದರಲ್ಲಿ ಗೂಡುದೀಪ ಸ್ಪರ್ಧೆ ಇರ್ಬೋದು, ಊಟೋಪಚಾರ ಇರ್ಬೋದು. ಅದೇ ರೀತಿ ನಾವು ಈ ಸಲ ಒಂದು ವಿಶೇಷವಾಗಿ ದೋಸೆ ಕ್ಯಾಂಪ್ ಅಂತ ಮಾಡಿದ್ದೇವೆ. ಸುಮಾರು 30ರಿಂದ 40 ಸಾವಿರ ಜನರಿಗೆ ದೋಸೆಯನ್ನು ಕೊಟ್ಟು ಮಾಡಬೇಕಂತ ನಾವು ಎನಿಸ್ಕೊಂಡಿದ್ದೆ, ಅದು ಸಹ ಇದೆ. ಅದೇ ರೀತಿ ನಾವು ವಸ್ತ್ರ ವಿತರಣೆ ಪ್ರತಿ ವರ್ಷ ಮಾಡ್ತೇವೆ. ಈ ಸಲ ವಸ್ತ್ರ ವಿತರಣೆ ಒಟ್ಟಿಗೆ ಬಟ್ಟಲು, ಲೋಟ, ಪಿಂಗಾಣಿ ಮತ್ತು ಗ್ಲಾಸ್ ಈ ರೀತಿಯಾಗಿ ನಾವು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹೋದ ವರ್ಷ ಸಹ ನಾವು 70,000ರಿಂದ 80,000 ಜನರಿಗೆ ನಾವು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೇವೆ. ಈ ಸಲ 1 ಲಕ್ಷಕ್ಕಿಂತ ಮೇಲ್ಪಟ್ಟು ಜನ ಬಂದರೂ ಸಹ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ನಾವು ಸನ್ನದ್ಧರಾಗಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
2025ನೇ ಇಸವಿಯ ಅಕ್ಟೋಬರ್ 20ನೇ ತಾರೀಕಿನ ದಿನದಂದು ನಾವು ದೀಪಾವಳಿಯ ದಿನಾಚರಣೆಯ ದಿವಸ ನಾವು ಅಶೋಕ ಜನಮನ ಎಂಬ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಪ್ರತಿ ವರ್ಷ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ವರ್ಷ ಅಕ್ಟೋಬರ್ 20ನೇ ತಾರೀಕಿಗೆ ಮಾಡ್ತಾ ಇದ್ದೇವೆ. ಎಲ್ಲರ ಸಹಕಾರ ಬೇಕು. ಎಲ್ಲರೂ ಬಂದು ಈ ಕಾರ್ಯಕ್ರಮದ ಸದುಪಯೋಗವನ್ನು ತಗೊಳ್ಬೇಕು ಅಂತ ಎಲ್ಲರ ಹತ್ರ ಸಹ ಕೇಳಿಕೊಳ್ತೇವೆ.
ನಮ್ಮ 20ನೇ ತಾರೀಕು ಅಕ್ಟೋಬರ್ 20ಕ್ಕೆ ನಮ್ಮ ಮಾನ್ಯ MLA ಅವರಾದ ಶ್ರೀ ಅಶೋಕ್ ಕುಮಾರ್ ರೈ ಅವರು ದೀಪಾವಳಿಯ ಪ್ರಯುಕ್ತ ಒಂದು ಅಶೋಕ ಜನಮನ ಹೇಳುವ ಒಂದು ಪ್ರೋಗ್ರಾಮನ್ನು ಇಟ್ಟಿದ್ದಾರೆ. ಇದೇ ಇಲ್ಲಿ ಇದೇ ಗ್ರೌಂಡ್ ನಮ್ಮ ಕೊಂಬೆಟ್ಟು ಕಾಲೇಜ್ ವಠಾರದಲ್ಲಿ. ಹಾಗೆ ಈ ಕಾರ್ಯಕ್ರಮವನ್ನು ಯಾವುದೇ ಪಕ್ಷಭೇದವಿಲ್ಲದೆ ಎಲ್ಲ ಮಹಿಳೆಯರು ಅದರಲ್ಲಿಯೂ ಎಲ್ಲರೂ ಬರಬೇಕು. ಅದರಲ್ಲೂ ಕೂಡ ನಮ್ಮ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಯಾವುದೇ ಪಕ್ಷ, ಜಾತಿ, ಮತ ಯಾವುದೇ ಭೇದವಿಲ್ಲದೆ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕಾಗಿ ಎಲ್ಲರಲ್ಲಿಯೂ ಕಳಕಳಿಯಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಏಕೆಂದರೆ ನಮ್ಮ ಶಾಸಕರು ಈಗ ಪುತ್ತೂರಿನ ಒಂದು ಮಾಣಿಕ್ಯ. ಅವರು ಉತ್ತಮವಾದ ಕೆಲಸಗಳನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಹಾಗೆ ಯಾರು ಬಂದರೂ ಇಲ್ಲ ಅನ್ನುವ ಒಂದು ಮಾತು ಅವರ ಬಾಯಲ್ಲಿ ಇದುವರೆಗೆ ಬಂದಿಲ್ಲ. ಇನ್ನು ಕೂಡ ಅವರು ಖಂಡಿತವಾಗಿಯೂ ನಮ್ಮ ಪುತ್ತೂರಿನ ಅಭಿವೃದ್ಧಿಗೆ ಖಂಡಿತವಾಗಿಯೂ ಉನ್ನತ ಮಟ್ಟದಲ್ಲಿ ನಮ್ಮ ಪುತ್ತೂರನ್ನು ಬೆಳೆಸಿಕೊಡುತ್ತಾರೆ ಅಂತೇಳುವ ಒಂದು ಧೈರ್ಯ ನಮ್ಮಲ್ಲಿದೆ. ಹಾಗೆ ಈಗಾಗಲೇ ಎಲ್ಲ ಜನರಿಗೂ ಗೊತ್ತಾಗಿದೆ. ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಎಲ್ಲ ಬೇರೆ ಬೇರೆ ತಾಲೂಕುಗಳಿಂದ ಹಾಗೆ ಬೇರೆ ಜಿಲ್ಲೆಗಳಿಗೆ ಕೂಡ ಈ ಹೆಸರು ಹರಡಿದೆ. ಇನ್ನಷ್ಟು ಇವರ ಕೀರ್ತಿ ಎತ್ತರಕ್ಕೆ ಬೆಳೆಯಲಿ ಎಂದು ನಾನು ಆ ಮಹಾಲಿಂಗೇಶ್ವರ ದೇವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.